MANDYA ಜಿಲ್ಲೆ ಪಾಂಡವಪುರ ತಾಲೂಕಿನ ನುಗ್ಗಹಳ್ಳಿ ಗ್ರಾಮದ ಬಳಿ ಕಬ್ಬು ಕಡಿಯುವ ವೇಳೆ ಬಿಜಾಪುರದ ಕಂಕನಾಳ ಗ್ರಾಮದ ಚಿದಾನಂದ ಎಂಬುವರ ವ್ಯಕ್ತಿಗೆ ಹಾವು ಕಡಿದ ಘಟನೆ ಇತ್ತೀಚೆಗೆ ನಡೆದಿತ್ತು. ತಕ್ಷಣ ಆತನನ್ನು ಪಾಂಡವಪುರ ಸರ್ಕಾರಿ ಆಸ್ಪತ್ರೆಗೆ ಕರೆತಂದಾಗ ವೈದ್ಯರು ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರು ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಿದರು. ಈ ವಿಷಯ ಸ್ವರ್ಣ ಟಿವಿಯಲ್ಲಿ ಬಿತ್ತರವಾಗಿತ್ತು. ಆದರೆ ಇಲ್ಲಿ ಒಂದು ಶಾಕಿಂಗ್ ಘಟನೆ ನಡೆದಿದೆ. ಚಿದಾನಂದನನ್ನ 108 ಆಂಬುಲೆನ್ಸ್ನಲ್ಲಿ ಮೈಸೂರಿಗೆ ಕರೆದೊಯ್ದ ಆಂಬುಲೆನ್ಸ್ ಸಿಬ್ಬಂದಿ ನಂದೀಶ್ ಇಲ್ಲಿ ಸರಿಯಾದ ಚಿಕಿತ್ಸೆ ಇಲ್ಲ ಅಂತ ತಪ್ಪು ಮಾಹಿತಿ ನೀಡಿದ್ದಾನೆ. ಖಾಸಗಿ ಆಸ್ಪತ್ರೆ DRM ಮೈಸೂರಿಗೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲದೆ ನೀವು ಬಡವರಂತೆ ಕಾಣ್ತೀರಿ, 1000 ರೂಪಾಯಿಗಳನ್ನು ನಮಗೆ ಕೊಡಿ ಎಂದು ಕೇಳಲಾಗಿ ಅವರ ಹತ್ರ ಹಣವಿಲ್ಲದಿದ್ದಾಗ 500 ರೂಪಾಯಿಗೆ ಬಂದು ಕಡೆಗೆ 400 ರೂಪಾಯಿಗಳನ್ನು ಲಂಚವಾಗಿ ಕೊಡಿ ಅಂತ ಕೇಳಿದ್ದಾರೆ.
ಮತ್ತೆ ಇಲ್ಲಿ ಸರ್ಕಾರಿ ಸೇವೆ ಕರೆಕ್ಟಾಗಿ ಕೊಡಲ್ಲ, ಸೊ ಇಲ್ಲಿ ಬೇಡ, ನಾನು ಬೇರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಅಂತ ಅವನೇ ಕರ್ಕೊಂಡು ಹೋಗಿದ್ದಾನೆ. ಎಲ್ಲಿಗೆ? DRM hospital ಅಂತ ಒಂದು ಹಾಸ್ಪಿಟ್ಲ್ ಇದೆ ಮೈಸೂರಲ್ಲಿ, ಎಲ್ಲ ಕರ್ಕೊಂಡು ಹೋಗಿದ್ದಾನೆ.
ಅದು ಇದನ್ನು ಹೇಳ್ಬಿಡು ಅದು ಯಾವ.
ಓಕೆ, ಅಲ್ಲಿ ಈಗ ಈ ಯಾರು ಪೇಷಂಟ್ ಇದ್ನೋ ಆ ಪೇಷಂಟು ಕೂಲಿ ಕಾರ್ಮಿಕ. ಓಕೆ, ಅವ್ನು ಕೂಲಿ ಕಾರ್ಮಿಕ ವಿಜಯಪುರ ಜಿಲ್ಲೆಯಿಂದ ಬಂದು ಇಲ್ಲಿ ಪಾಂಡವಪುರ ನುಗ್ಗಳ್ಳಿ ಗ್ರಾಮದಲ್ಲಿ ಕಬ್ಬು ಕಡಿತಿದ್ದ. ಅವನಿಗೇನಾಯ್ತು, ಇದ್ದಕ್ಕಿದ್ದಂಗೆ ಬೆಳಿಗ್ಗೆ 6:45 ಹಾವು ಕಚ್ಚಿದೆ.
ಜೊತೆಗೆ ಆಂಬುಲೆನ್ಸ್ ಸಿಬ್ಬಂದಿ ಜೊತೆಲಿ ಇದ್ದ ದಾದಿ ಕೂಡ ಲಂಚ ಕೊಡೋದು ಇಲ್ಲಿಯ ಪ್ರಕ್ರಿಯೆ ಅಂತ ಸ್ಪಷ್ಟವಾಗಿ ತಿಳಿಸಿ ತಕ್ಷಣವೇ ಚಿದಾನಂದನನ್ನು DRM Mysuru ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅಲ್ಲಿ ಮಾತ್ರ ಒಂದು ದಿನಕ್ಕೆ 40,000 ರೂಪಾಯಿ ಬಿಲ್ ವಿಧಿಸಿದ್ದು, ಬಡ ಕೂಲಿಕಾರರಾದ ಚಿದಾನಂದ ಬೇರೆಯವರಿಂದ ಸಾಲ ತೆಗೆದುಕೊಂಡು ಬಿಲ್ ಪಾವತಿಸಿದ್ದಾರೆ.
ನಮ್ಮ ಗ್ರಾಮದಲ್ಲಿ ನಾವು ಕಮ್ಮಿ ಅಂದ್ರೂ ಒಂದು 40-50 ಎಕರೆ ಕಬ್ಬು ಬೆಳಿತೀವಿ. ಓಕೆ, ಆ 45 ಎಕರೆ ಕಬ್ಬು ಬೆಳೆಯೋಕೆ ಅಂದ್ಬಿಟ್ಟು ನಾವು ವಿಜಯಪುರ ಜಿಲ್ಲೆಯಿಂದ ಲೇಬರ್ನ ಕರ್ಸಿದ್ವಿ. ಆಯ್ತಾ, ಈಗ ಕಬ್ಬು ಕಡಿತಾ ಇದ್ದಾರೆ. ಆಯ್ತಾ, 15 ದಿನದಿಂದ ನಮ್ಮ ಊರಿಂದ ನಮ್ಮ ಗ್ರಾಮದಲ್ಲಿ ಕಬ್ಬು ಕಡಿತಿದ್ದಾರೆ, ನುಗ್ಗಳ್ಳಿ ಗ್ರಾಮದಲ್ಲಿ. ಅಲ್ಲೇನಾಗಿದೆ ಅಂದ್ರೆ ಬೆಳಿಗ್ಗೆ ಕಬ್ಬು ತುಂಬಕ್ಕೆ ಅಂತ ಲೋಡ್ಗೆ ಹೋಗಿದ್ದಾರೆ. ಒಂದು ಹುಡುಗನ್ಗೆ ಹಠಾತ್ವಾಗಿ ಮಂಡಲ್ ಹಾವು ಕಚ್ಬಿಟ್ಟಿದೆ. ಅಲ್ಲಿ ಬೈಕಲ್ಲಿ ಕುಂಡ್ರಿಸ್ಕೊಂಡು ಪಾಂಡವಪುರ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡ್ಬಂದಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ಕರ್ಕೊಂಡ್ಬಂದಿದ್ದಾರೆ. ಇಲ್ಲಿ ಟ್ರೀಟ್ಮೆಂಟ್ ಇಲ್ಲ ಅಂದ್ಬಿಟ್ಟು ಜಿಲ್ಲಾಸ್ಪತ್ರೆ ಮೈಸೂರಿಗೆ, ಅಂದರೆ KR ಹಾಸ್ಪಿಟ್ಲ್ಗೆ 108 ಆಂಬುಲೆನ್ಸ್ ಕರೆಸ್ಕೊಟ್ಟು ಇವರೇ ಕಳಿಸ್ಕೊಟ್ಟಿದ್ದಾರೆ. ಪಾಂಡವಪುರ ತಾಲೂಕು ಸಿಬ್ಬಂದಿಗಳೇ ಕಳಿಸ್ಕೊಟ್ಟಿದ್ದಾರೆ. ಇವರು ಅದ್ರ ಪ್ರಕಾರ ಕರ್ಕೊಂಡೋಗಿದ್ದಾರೆ. ಬಟ್ KR hospital ಒಳಗಡೆಗೆ ಮಿಕ್ಕಿದವ್ರನ್ನ ಯಾರನ್ನೂ ಕೂರಿಸಿಲ್ಲ. ಆಂಬುಲೆನ್ಸ್ ಡ್ರೈವರು ಮತ್ತು ನರ್ಸು ಒಳಗಡೆ ಹೋಗಿ ಅದೇನು ಮಾತಾಡ್ಕೊಂಡ್ ಬಂದಿದ್ದಾರೋ, ಇಲ್ಲಿ ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಟ್ರೀಟ್ಮೆಂಟ್ ಕೊಡಲ್ಲ, ಸೊ ನೀವು ಬೇರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂತ ಹೇಳಿದ್ದಾರೆ.
ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ ಸ್ಥಳೀಯರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ದೊರೆಯದಿರುವುದು, ಆಂಬುಲೆನ್ಸ್ ಸಿಬ್ಬಂದಿ ಮತ್ತು ಖಾಸಗಿ ಆಸ್ಪತ್ರೆ ನಡುವೆ ನಡೆಯುತ್ತಿರುವ ಕಮಿಷನ್ ದಂಧೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳು, 108 ಸೇವೆಯ ಮೇಲಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಹಿರಿಯ ಅಧಿಕಾರಿಗಳ ಬಳಿ ದೂರು ನೀಡಲಾಗುವುದು ಅಂತ ಎಚ್ಚರಿಕೆ ನೀಡಿದ್ದಾರೆ.
ಡ್ರೈವರ್ಗಳು ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಥರ ಟರ್ನ್ ಮಾಡಿ ಬೇರೆ ಈಗ ಬಡವರನ್ನೆಲ್ಲ ಕರ್ಕೊಂಡೋಗಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ರೆಫರ್ ಮಾಡಿಕೊಂಡು ಈ ಥರ ಕಮಿಷನ್ಗೋಸ್ಕರ ಈ ಥರ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದು ಈಗ ಇವರು 40,000 ಕಟ್ಟಕ್ಕೆ ಇವ್ರ ಹತ್ರ ಅಮೌಂಟ್ ಇಲ್ಲ. ಈಗ ಬೇರೆಯವ್ರ ಹತ್ರ ಸಾಲ ಮಾಡಿ ಪಾಪ ಅವ್ರ ಬಿಲ್ ಕಟ್ಬಿಟ್ಟು ಬಂದಿದ್ದಾರೆ.
ಕೂಡಲೇ ಈ ದುರ್ಘಟನೆಗೆ ಕಾರಣವಾದಂತಹ ಆಂಬ್ಯುಲೆನ್ಸ್ ಸಿಬ್ಬಂದಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಹೋರಾಟ ನಡೆಸುವುದಾಗಿ ಸ್ಥಳೀಯರು ತಿಳಿಸಿದ್ದಾರೆ.
ಅಲ್ಲಿ ಬಂದು ಅವರು ಒಂದು ಮೈಸೂರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಯಾವ್ದು KLN ಯಾವುದು
KR.
ಅಲ್ಲಿ ಹೋಗಂದ್ರು. ಅವರು 108 108 ಆಂಬುಲೆನ್ಸ್ ಕರ್ಸಿದ್ರು. ಅವರು ಒಯ್ದರು ನಮ್ಮನ್ನ. ಅಲ್ಲಿ ಒಯ್ದು ಒಳಗಡೆ ನಮ್ಮನ್ನೇನು ಒಯ್ದಿಲ್ಲ, ಪೇಷಂಟ್ ಒಯ್ದಿದ್ರು ಹುಡುಗನ್ನ. ಆ ಹುಡುಗನ್ನ ಒಯ್ದು, ಏ ಇಲ್ಲೇನು ಸರಿಯಾಗಿ ಚಿಕಿತ್ಸೆ ಆಗೋದಿಲ್ಲ, ಬೇರೆ ಹಾಸ್ಪಿಟಲಲ್ಲಿ ನಿಮ್ಗೆ ಇದು ಚಿಕಿತ್ಸೆ ಆಗ್ತದ ಅಂತ ಹೇಳಿದ್ರು. ಒಯ್ದು ಅವರು
DMR.
DRM hospital ಒಯ್ದರು. ಒಯ್ದು ಅಲ್ಲಿ ನಮಗೆ ಅವರು ಒಂದು ಸ್ವಲ್ಪ ನಮಗೆ ಕಾಸು ಕೊಡು ಅಂದರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಳವಳ್ಳಿ ತಾಲೂಕು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕು ಕಚೇರಿಯಲ್ಲಿ ಹಾಜರಿದ್ದ ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿ ಸ್ವೀಕರಿಸಿ ನಿಗದಿತ ಅವಧಿಯಲ್ಲಿ ನಿಯಮಾನುಸಾರ ಪರಿಶೀಲಿಸಿ ವಿಲೇವಾರಿ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಾರ್ವಜನಿಕರ ಅರ್ಜಿಗಳನ್ನು ಪರಿಶೀಲಿಸಿ RTC ತಿದ್ದುಪಡಿ ಅರ್ಜಿಗಳನ್ನು ನಿಗದಿತ ಅವಧಿಯಲ್ಲಿ ತ್ವರಿತವಾಗಿ ಕ್ರಮವಹಿಸಿ ವಿಲೇವಾರಿ ಮಾಡಲು ಸೂಚಿಸಿದರು. ಟಪಾಲು ಶಾಖೆಗೆ ಭೇಟಿ ನೀಡಿ ಸ್ವೀಕೃತವಾಗಿದ್ದ ಅರ್ಜಿಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಪ್ರತಿಯೊಂದು ಅರ್ಜಿಗಳನ್ನು ಇ ಆಫೀಸ್ ತಂತ್ರಾಂಶದ ಮೂಲಕವೇ ರವಾನಿಸುತ್ತಿರುವ ಬಗ್ಗೆ ಪರಿಶೀಲಿಸಿ ಯಾವುದೇ ಅರ್ಜಿಗಳು ಭೌತಿಕವಾಗಿ ಮನ್ನಣೆಯಾಗದಂತೆ ಕ್ರಮ ವಹಿಸುವಂತೆ ಸೂಚಿಸಿದರು. ಕಂದಾಯ ಇಲಾಖೆಯ ಸೇವೆಗಳು ಶೀಘ್ರವಾಗಿ ಹಾಗೂ ನ್ಯಾಯಸಮ್ಮತವಾಗಿ ಸಾರ್ವಜನಿಕರಿಗೆ ತಲುಪುವಲ್ಲಿ ಶ್ರಮವಹಿಸುವಂತೆ ಅಧಿಕಾರಿ ಮತ್ತು ಸಿಬ್ಬಂದಿಗೆ ತಿಳಿಸಿದರು.
ನನ್ನ ಭಾಷೆ ಅರ್ಥ ಆಗ್ತಿದೆಯಾ? ಒಂದು ದಿವಸಕ್ಕೆ 40 ಬರುತ್ತೆ ಇಲ್ಲಿ. ಆನ್ಲೈನಲ್ಲಿ ನೀವು 7ರಿಂದ 8 ಕೊಡ್ತಾ ಇದ್ದೀರಾ. ಆಯ್ತು, 10 ಅಂತ ಇಟ್ಕೊಳ್ಳಿ. ಆಯ್ತನಪ್ಪ, ಒಂದು ದಿನಕ್ಕೆ 40 ಅರ್ಜಿ ಬರ್ತಾ ಇದೆ. ನೀವು 5ರಿಂದ 6 ಕೊಡ್ತಾ ಇದ್ದೀರಾ ಅವರೇಜ್ ಲೆಕ್ಕ. ಆಯ್ತು, ನಿನ್ನೆ 2 ಕೊಟ್ಟಿದ್ದೀರಾ, ಮೊನ್ನೆ 6 ಕೊಟ್ಟರು, 6. ಇನ್ನು ಉಳಿದ 30.
ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ತಹಶೀಲ್ದಾರ್ ಲೋಕೇಶ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. ಧರ್ಮಸ್ಥಳದಲ್ಲಿ ಸ್ವತಂತ್ರ ಪತ್ರಕರ್ತರು ಮೂವರ ಮೇಲೆ ನೂರಾರು ಮಂದಿ ಸಾಮೂಹಿಕ ದಾಳಿಗಿಳಿದು ಮಾರಣಾಂತಿಕ ಹಲ್ಲೆ ನಡೆಸಿರುವ ಗೂಂಡಾವರ್ತನೆಯನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಬಲವಾಗಿ ಖಂಡಿಸುತ್ತದೆ ಅಂತ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾದ ಭರತರಾಜ್ ತಿಳಿಸಿದರು. ಮಳವಳ್ಳಿಯ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೇಲ್ನೋಟಕ್ಕೆ ಇದೊಂದು ಯೋಜಿತ ಹಾಗೂ ಸಂಘಟಿತ ದಾಳಿಯಾಗಿದ್ದು ಸ್ಪಷ್ಟವಾಗಿ ಕಂಡುಬರುತ್ತದೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮತ್ತು ಸ್ವತಂತ್ರ ಪತ್ರಿಕೋದ್ಯಮದ ಮೇಲೆ ನಡೆದ ಸರ್ವಾಧಿಕಾರಿ ದುಂಡಾವರ್ತನೆಯಾಗಿದೆ ಅಂತ ಹೇಳಿದರು. ಧರ್ಮಸ್ಥಳವೆಂಬ ಚಿಕ್ಕ ಗ್ರಾಮದಲ್ಲಿ ದಶಕಗಳಿಂದ ನಡೆದಿರುವ ನೂರಾರು ಅತ್ಯಾಚಾರದ ಹಾಗೂ ಅಸಹಜ ಸಾವುಗಳು, ಕೊಲೆಗಳು, ಭೂ ಕಬಳಿಕೆಗಳು, ಸುಲಿಗೆಗಳ ವಿಚಾರಗಳ ಬೆಳಕಿನಲ್ಲಿ ರಾಜ್ಯ ಸರ್ಕಾರ ರಚಿಸಿರುವ ವಿಶೇಷ ತನಿಖಾ ದಳ ಕಾಡಿನಲ್ಲಿ ಸಾಕ್ಷಿದಾರರೊಬ್ಬರು ತೋರಿದ ಶವದ ಕುಣಿಗಳನ್ನು ತೆಗೆದು ತನಿಖೆಗೆ ಕ್ರಮವಹಿಸಿರುವ ವಿಚಾರ ಈಗ ಜಾಗತಿಕ ಗಮನ ಸೆಳೆದಿದೆ. ಅಲ್ಲಿ ನಡೆದಿರುವ ಪಾಳೆಗಾರಿಕಾ ಕ್ರೌರ್ಯವನ್ನು ಅಲ್ಲಿನ ಜನ ಹಾಗೂ ದೌರ್ಜನ್ಯಕ್ಕೊಳಗಾದವರು, ನೊಂದವರು ದಶಕಗಳ ತಮ್ಮ ನೋವಿಗೆ ಪರಿಹಾರ ಹುಡುಕಿ ತಾವಾಗಿಯೇ ವಿಶೇಷ ತನಿಖಾ ದಳದ ಮುಂದೆ ಬರುತ್ತಿರುವುದು ನಡೆದಿದೆ. ಕಳೆದ ಒಂದು ತಿಂಗಳಿಂದ ಅಲ್ಲಾಗುತ್ತಿರುವ ಬೆಳವಣಿಗೆಗಳು ಮಾಧ್ಯಮದ ಮೂಲಕ ಹೊರಜಗತ್ತಿನ ಗಮನ ಸೆಳೆದಿದ್ದಾವೆ. ಅಲ್ಲಿ ಬಹಿರಂಗಗೊಳ್ಳುತ್ತಿರುವ ದೌರ್ಜನ್ಯದ ಸರಣಿಗಳಿಂದ ಧರ್ಮಸ್ಥಳದ ಜೊತೆ ಸಾಂಸ್ಕೃತಿಕ ನಂಟನ್ನು ಹೊಂದಿರುವ ರಾಜ್ಯವೇ ಬೆಚ್ಚಿ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳಿದರು.
ಗ್ರಾಮದಲ್ಲಿ ಅದಕ್ಕೆ ಪ್ರೇರಣೆ ನೀಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಎಷ್ಟೇ ಬಲಿಷ್ಠವಾಗಿದ್ರೂ ಅವ್ರ ಮೇಲೆ ಕಾನೂನು ರೀತಿಯಂಥ ಕ್ರಮವನ್ನು ಜರುಗಿಸಬೇಕು ಅಂತಕ್ಕಂಥದ್ದನ್ನು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದೆ. ಮಾಧ್ಯಮ ಮತ್ತು ಸಂವಿಧಾನದ ಒಂದು ನಾಲ್ಕನೇ ಅಂಗ, ಆ ನಾಲ್ಕನೇ ಅಂಗದ ಮೇಲೆ ಹೊತ್ತು ದಾಳಿ ನಡೀತಾ ಇರ್ತಕ್ಕಂಥದ್ದನ್ನು, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ದಾಳಿ ನಡೀತಾ ಇರ್ತಕ್ಕಂಥದ್ದನ್ನು, ಮತ್ತು ಈ ಪ್ರಜಾಸತ್ತಾತ್ಮಕವಾದಂಥ ರೀತಿಯಲ್ಲಿ ನಮ್ಮ ಹಕ್ಕುಗಳ ಮೇಲೆ ಇವತ್ತು ದಾಳಿ ನಡೀತಾ ಇರ್ತಕ್ಕಂಥದ್ರ ಬಗ್ಗೆ ರಾಜ್ಯ ಸರ್ಕಾರ ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಅಲ್ಲಿ SIT ಏನು ರಚನೆಯಾಗಿ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆಯನ್ನು ನಡೀಲಿಕ್ಕೆ ಎಲ್ಲ ರೀತಿಯಾದಂಥ ಸಹಕಾರಗಳನ್ನು ಕೊಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಕಳೆದ 25 ವರ್ಷಗಳಿಂದಲೂ ಸಹ ಅಲ್ಲಿ ಏನು ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರ್ತಕ್ಕಂತಹ ಅಸಹಜ ಸಾವುಗಳೇನಿದೆಯೋ ಅದರಲ್ಲಿ 400ಕ್ಕೂ ಹೆಚ್ಚು ಅಸಹಜ ಸಾವುಗಳು ನಡೆದಿರ್ತಕ್ಕಂತಹ ಆ ವರದಿಗಳು ಬರ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ವಿ ನಾವು. ಅಂಥ ಒಂದು ಸಂದರ್ಭದಲ್ಲಿ ಅನಾಮಿಕನೊಬ್ಬ ನಾನು ಅಲ್ಲಿ ಕೊಲೆ ಏನು ನಡೆದಿದೆಯೋ, ಹತ್ಯೆ ನಡೆದಿದೆಯೋ ಆ ಹೆಣಗಳನ್ನು ನಾನು ಹೂತಾಕಿದ್ದೀನಿ, ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ ಅಂತ ಹೇಳಿ ಸ್ವತಃ ಬಂದು ಅವರು ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟು ಅದು ಹುಡುಕುವಂಥ ಪ್ರಯತ್ನಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಹುಡುಕಿ ಸತ್ಯ ಘಟನೆ ಹೊರಕ್ಕೆ ಬತ್ತು ಅಂತ ಹೇಳಿದ್ರೆ ಕೆಲವು ಪ್ರಭಾವಿಗಳ ಕುತ್ತಿಗೆಗೆ ಉರುಳು ಬೀಳ್ತಕ್ಕಂತಹ ಒಂದು ಸಂದರ್ಭ ಬರ್ತಾ ಇದೆ. ಅದನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರವಾಗಿ SIT ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ನಡೀಲಿಕ್ಕೆ ಅವಕಾಶವನ್ನು ಕೊಡುವಂಥ ರೀತಿಯಲ್ಲಿ ಧರ್ಮಸ್ಥಳದ ಈಗ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಮಂಜುನಾಥ ಸ್ವಾಮಿಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅಣ್ಣಪ್ಪ ಸ್ವಾಮಿಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ.
ಗೋಷ್ಠಿಯಲ್ಲಿ ಲಿಂಗರಾಜಮೂರ್ತಿ, ಇಫ್ತುಲ್ಲಾ, ಮಹಾದೇವು ಹಾಗೂ ಸತೀಶ್ ಗುಳಘಟ್ಟ ಉಪಸ್ಥಿತರಿದ್ದರು. NSS ಶಿಬಿರಗಳಿಂದ ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣದ ಜೊತೆ ಸಮಾಜ ಸೇವೆ ಮಾಡುವ ಮನೋಭಾವ ಬೆಳೆಯುತ್ತದೆ ಎಂದು ಮಂಡ್ಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿ ಡಾಕ್ಟರ್ ಕೆಎಂ ಹರಿಣಿ ತಿಳಿಸಿದರು. ತಾಲೂಕಿನ ಚಿಕ್ಕಬಳ್ಳಿ ಅನಸೂಸಲ ಗ್ರಾಮದಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮಂಡ್ಯ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಹಾಗೂ ವಿಸಿ ಫಾರ್ಮ್ ಇವರ ವತಿಯಿಂದ ನಡೆದ ದ್ವಿತೀಯ ವರ್ಷದ BSc ಕೃಷಿ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಸಮಾಜ ಸೇವೆಯಲ್ಲಿ ತೊಡಗುವುದರಿಂದ ಕೃಷಿಯ ಜೊತೆಗೆ ಪ್ರತಿಫಲ ಸಿಗುತ್ತದೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಯಲ್ಲಿ ಬಯೋ ಎಥನಾಲ್ಗೆ ರೈತರು ಹೆಚ್ಚು ಒತ್ತು ಕೊಡಬೇಕು. ಎಥನಾಲ್ ಬಳಕೆಗೆ ಮಂಡ್ಯ ಜಿಲ್ಲೆಯಲ್ಲಿ ಉತ್ತಮ ಅವಕಾಶವಿದೆ. ಆದ್ದರಿಂದ ರೈತರು ಎಥನಾಲ್ ಮಾಡುವುದರಿಂದ ಹೆಚ್ಚು ಅನುಕೂಲ ಆಗುತ್ತದೆ ಅಂತ ಅವರು ತಿಳಿಸಿದರು.
ಇದ್ದಾರೆ. ಅವರಿಗೆ ಒಂದು ಸಹಕಾರ ನೀಡಿ, ಮಾರ್ಗದರ್ಶನ ನೀಡಿ ಮತ್ತು ಅವರೇನೋ ಒಂದು ಶ್ರಮದಾನ ಮಾಡ್ತಾರೆ, ಅದಕ್ಕೆ ತಾವು ಕೈ ಜೋಡಿಸ್ಬೇಕು. ಹಾಗಾದಾಗ ಮಾತ್ರ ಶ್ರಮದಾನಕ್ಕೆ ಒಂದು ಅರ್ಥ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವ್ರನ್ನೆಲ್ಲ ಕೋರುತ್ತಾ, ಮತ್ತು ಮಾಧ್ಯಮ ಮಿತ್ರದವರೇ, ಈ ಒಂದು NSS ಶಿಬಿರನ ಉದ್ಘಾಟನೆ ಮಾಡೋದಕ್ಕೆ ಭಾಳ ಹೆಮ್ಮೆ, ನನಗೆ ಖುಷಿ ಆಗ್ತದೆ. ಯಾಕೆ ಅಂದರೆ ಒಂದು ಕಾರಣ, ಕೃಷಿ ಮಹಾವಿದ್ಯಾಲಯದ ಪ್ರಾರಂಭ ಆದಾಗ ನಮ್ಮ ಮೊದಲನೇ ಸಾರಿ ಅಲ್ಲಿ NSS ಪ್ರಾರಂಭ ಮಾಡಿದಾಗ ನಾನೇ ಫಸ್ಟ್ NSS officer. ಮೊದಲು ಕೃಷಿ ಮಹಾವಿದ್ಯಾಲಯ ಪ್ರಾರಂಭ ಆದಾಗ ನಾನೇ ಫಸ್ಟ್ NSS officer ಆಗಿದ್ದೆ. ಈಗ ಫಸ್ಟ್ ಟೀಚರ್ ಆಗಿದ್ದೆ ಅಲ್ಲಿ ಕೃಷಿ ಮಹಾವಿದ್ಯಾಲಯ VC ಫಾರಮ್ನಲ್ಲಿ. ಈಗ ಮೊದಲನೇದಾಗಿ ಸ್ಪೆಷಲ್ ಆಫೀಸರ್ ಆಗಿದ್ದೀನಿ. ಹಾಗಾಗಿ ನನಗೆ ಮಂಡ್ಯ ನಮ್ಮ ಕೃಷಿ ಮಹಾವಿದ್ಯಾಲಯ ಏನಿದೆ VC form ಆವರಣ.
ಕಾರ್ಯಕ್ರಮದಲ್ಲಿ Mangalayamma Yogish, doctor PS Fatima, Krishna Dyavappa, doctor Ravishankar, Devaraju, Bhagyamma, Krishna ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಷ್ಟ್ರೀಯ ಸಮಿತಿ KRS ಪಕ್ಷವು ಸ್ಥಾಪನೆಗೊಂಡು 6 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಆಗಸ್ಟ್ 10ರಂದು ಬೆಳಗ್ಗೆ 11:30ಕ್ಕೆ ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ ಉದ್ಯಾನವನದಲ್ಲಿ ಮಹಾ ಅಧಿವೇಶನ ನಡೆಯಲಿದೆ ಎಂದು ಪಕ್ಷದ ರಾಜ್ಯ ಉಪಾಧ್ಯಕ್ಷ ಸೋಮಸುಂದರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, KRS ಪಕ್ಷವು 2019ರಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ HS Doreswamy, ಸಾಮಾಜಿಕ ಹೋರಾಟಗಾರ SR ಹಿರೇಮಠರವರಿಂದ ಉದ್ಘಾಟನೆಗೊಂಡಿದ್ದು, ಇದೇ ಆಗಸ್ಟ್ 10ಕ್ಕೆ 6 ವರ್ಷಗಳನ್ನು ಪೂರೈಸಲಿದೆ ಅಂತ ಹೇಳಿದರು. ಅಂದು ಬೆಳಗ್ಗೆ 10 ಗಂಟೆಗೆ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಹಳೆ MC ರಸ್ತೆ, RP ರಸ್ತೆ, VV ರಸ್ತೆ ಮಾರ್ಗವಾಗಿ ಸಿಲ್ವರ್ ಜೂಬಿಲಿ ಪಾರ್ಕ್ ಮಾರ್ಗವಾಗಿ ಉದ್ಯಾನವನದವರೆಗೆ ಮೆರವಣಿಗೆ ನಡೆಸಿ ಪಕ್ಷದ ಮಹಾ ಅಧಿವೇಶನ ಕಾರ್ಯಕ್ರಮ ನಡೆಯಲಿದ್ದು, ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಅವರು ಮನವಿ ಮಾಡಿದರು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 6ನೇ ವರ್ಷದ ಸಂಸ್ಥಾಪನಾ ದಿನವನ್ನು ಮಂಡ್ಯ ನಗರದಲ್ಲಿ ಆಚರಿಸ್ತಾ ಇದೆ. ಅದಕ್ಕೆಲ್ಲ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತೀನಿ. ತಾವೆಲ್ಲ ದಯಮಾಡಿ ಆಗಮಿಸಿ ನಮ್ಮ ವಿಚಾರವನ್ನು ಇಡೀ ನಾಡಿಗೆ ತಲುಪಿಸುವಂತಹ ಮಹತ್ ಕಾರ್ಯವನ್ನು ನೀವೆಲ್ಲ ಮಾಡಿ ಅಂತ ನಾನು ಹಾರೈಸ್ತೀನಿ. ದಯವಿಟ್ಟು ಆರಿಸ್ಕೊಳ್ತೀನಿ, ದಯವಿಟ್ಟು ಬನ್ನಿ. ನಿಮ್ಮನ್ನು ಮೊದಲು ಕರೆದು ನಂತರದಲ್ಲಿ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 6 ವರ್ಷಗಳನ್ನು ಪೂರೈಸಿ 7ನೇ ವರ್ಷಕ್ಕೆ ಇದೇ 10ನೇ ತಾರೀಕು ಕಾಲಿಡುವಂತಹ ಶುಭ ಸಂದರ್ಭದಲ್ಲಿ ಪಕ್ಷವನ್ನು ಸ್ಥಾಪನೆ ಮಾಡಿದಂತಹ ಮೂಲಿಗರಲ್ಲಿ ಒಬ್ಬರು ಮಂಡ್ಯದವರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರ ನೆನಪಿನಲ್ಲೇ ಇವತ್ತು ನಾವು ಮಂಡ್ಯ ನಗರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು.
ಗೋಷ್ಠಿಯಲ್ಲಿ ದೀಪಾ ಮನ್ನೂರು, ನಾಗರಾಜು, ಗುರುಮೂರ್ತಿ ಇದ್ದರು. ಮಳವಳ್ಳಿ ಶಾಸಕ PM Narendra ಸ್ವಾಮಿಯವರ ಆಡಳಿತದಲ್ಲಿ ಭೂ ಅಕ್ರಮ ನಡೆಯುತ್ತಿದ್ದು ಸ್ವತಃ ತಾವೇ ಒಪ್ಪಿಕೊಂಡಿದ್ದಾರೆ. ಕೂಡಲೇ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಮಾಜಿ ಶಾಸಕ ಡಾಕ್ಟರ್ K Annadani ಒತ್ತಾಯಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಳವಳ್ಳಿ ತಾಲೂಕಿನಲ್ಲಿ ಭೂಗಳ್ಳತನ ನಡೆಯುತ್ತಿದ್ದು ಸರ್ಕಾರಿ ಭೂಮಿಯನ್ನು ಅಕ್ರಮ ಖಾತೆ ಮಾಡಲಾಗುತ್ತಿದೆ ಎಂದು ನರೇಂದ್ರ ಸ್ವಾಮಿ ಪದೇ ಪದೇ ತಾಲೂಕಿನಲ್ಲಿ ತಮ್ಮ ಆಡಳಿತದ ಬಗ್ಗೆ ಅಕ್ರಮದ ಬಗ್ಗೆ ಪ್ರಚಾರ ಮಾಡುತ್ತಿದ್ದಾರೆ ಅಂತ ಹೇಳಿದರು. ಸೈಬರ್ ಸೆಂಟರ್ಗಳಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಭೂಗಳ್ಳತನ ಮಾಡಲಾಗುತ್ತಿದೆ ಎಂದು ಆರೋಪಿಸುವ ಮೂಲಕ ಅವರ ಆಡಳಿತದ ವೈಖರಿ ಬಿಚ್ಚಿಟ್ಟಿದ್ದು, ಅವರದೇ ಸರ್ಕಾರವಿದ್ದರೂ ಮಳವಳ್ಳಿಯಲ್ಲಿ ಸರಿಯಾದ ಆಡಳಿತ ನಡೆಸುತ್ತಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಸರಿಯಾದ ಆಡಳಿತ ನಡೆಸಲು ಯೋಗ್ಯತೆ ಇಲ್ಲದ ಅವರು ರಾಜೀನಾಮೆ ನೀಡಬೇಕಂತ ಒತ್ತಾಯಿಸಿದರು.
ಈಗಾಗಲೇ ಹಲವಾರು ಬಾರಿ ನಾನು ಇದೇ ಮಾಧ್ಯಮ, ಇದೇ ನಮ್ಮ ಜಿಲ್ಲೆಯ ಪತ್ರಿಕಾಗೋಷ್ಠಿ ನಡೆಸುವಂಥ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಮಳವಳ್ಳಿ ತಾಲೂಕಿನ ಭೂಗಳ್ಳತನದ ಬಗ್ಗೆ, ಅಕ್ರಮ ಖಾತೆಗಳನ್ನು ಸರ್ಕಾರಿ ಭೂಮಿಗಳನ್ನು ಅಕ್ರಮವಾಗಿ ಖಾತೆ ಮಾಡಿರ್ತಕ್ಕಂಥದ್ರ ಬಗ್ಗೆ ಹಲವಾರು ಬಾರಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರನೇ ಬೆಳಕು ಚೆಲ್ಲಿದ್ದೇನೆ. ಆದರೆ ಯಾಕೋ ಗೊತ್ತಿಲ್ಲ, ಪದೇ ಪದೇ ಅದೇ ವಿಚಾರವನ್ನು ಮೊನ್ನೆ ಮಳವಳ್ಳಿ ಶಾಸಕರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಮೊನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಭೂಗಳರು ಸೈಬರ್ ಕೆಫೆಗಳಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಭೂಮಿಗಳನ್ನು, ಸರ್ಕಾರಿ ಭೂಮಿಯನ್ನು ಕಬಳಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಅವರೇ ಮಾಡಿದ್ದಾರೆ. ಅವ್ರ ಸರ್ಕಾರದ ಆಡಳಿತದಲ್ಲಿ ಅವರೇ ಆಡಳಿತ ನಡೆಸ್ತಾ ಇರೋದು ಮಳವಳ್ಳಿ ತಾಲೂಕಿನಲ್ಲಿ, ಅವರೇ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪ ಸತ್ಯ ಇದೆ ಅಂತಕ್ಕಂಥದ್ದನ್ನ ನಾವೇನು ಪ್ರತಿಭಟನೆ ಮಾಡಿದ್ದೀವಿ, ಅದನ್ನು ನಿಜ ಅಂತೇಳಿ ಅವರೇ ಕೂಡ ಒಪ್ಕೊಂಡಂಗೆ ಆಗಿದೆ. ಹೌದು, ಭೂಗಳ್ಳತನ ನಡೀತಾ ಇದೆ, ಪರಭಾರೆ ನಡೀತಾ ಇದೆ, ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಅಥವಾ ಬೇರೆಯವರ ಹೆಸರಿಗೆ ಖಾತೆ ಮಾಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದೊಂದು ದಂಧೆ ತಾಲೂಕು ಕಚೇರಿಯಲ್ಲಿ, AC ಕಚೇರಿಯಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಡೀತಾ ಇದೆ. ಈ ದಂಧೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸ್ವತಃ ಅವರೇ ಒಪ್ಕೊಂಡಂಗೆ ಆಗಿದೆ. ಅದರಿಂದ ಇವರೇ ಆಡಳಿತ ಮಾಡ್ತಾ ಇರ್ತಕ್ಕಂಥ, ಇವರೇ ಸರ್ಕಾರ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರೇ ಆರೋಪ ಮಾಡಿರೋ ಪ್ರಕಾರ ಸತ್ಯ ಒಪ್ಕೊಂಡಂಗಾಯ್ತು ಅವರೇ. ಅದರಿಂದ ಇವರು ನಿಜವಾಗ್ಲೂ ಕೂಡ ಸರಿಯಾದ ರೀತಿಯ ಆಡಳಿತವನ್ನು ಮಳವಳ್ಳಿ ತಾಲೂಕಲ್ಲಿ ನಡೆಸ್ತಾ ಇಲ್ಲ. ಇವ್ರ ಕಾಲದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ, ಭೂಗಳ್ಳರ ಹಾವಳಿ ಜಾಸ್ತಿ ಆಗಿದೆ ಅಂತೇಳಿ ಇವರೇ ಒಪ್ಕೊಂಡ ಮೇಲೆ.
ಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಶ್ರೀಕಂಠೇಗೌಡ, ಯುವ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಶ್ರೀಧರ್, ಜೆಡಿಎಸ್ ಎಸ್ಸಿಎಸ್ಟಿ ವಿಭಾಗದ ಜಿಲ್ಲಾಧ್ಯಕ್ಷ ಶ್ರೀ ಜಯರಾಮ್, ಸಿದ್ದಾಚಾರಿ, ಕಾಂತರಾಜು, ಶಂಕರ್ ಉಪಸ್ಥಿತರಿದ್ದರು. ಕೇರ್ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಜುಜ್ಜರಕ್ಯಾತನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀದೇವಿ ದೇವಾಲಯ ಲೋಕಾರ್ಪಣೆಗೊಳಿಸಿದ ಶಾಸಕ ಎಚ್ ಟಿ ಮಂಜು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾದರು. ತಾಲೂಕಿನ ಬೂಕನಕೆರೆ ಹೋಬಳಿಯ ಮಡುವಿನಕೋಡಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಅಂಗನವಾಡಿ ಕಟ್ಟಡವನ್ನು ಕೂಡ ಶಾಸಕರು ಲೋಕಾರ್ಪಣೆ ಮಾಡಿದರು.
ಬಹುತೇಕ 3 ಅಂಗನವಾಡಿ ಕೇಂದ್ರಗಳು, 5 ಅಂಗನವಾಡಿ ಕೇಂದ್ರಗಳು ಕಾರ್ಯಪ್ರವೃತ್ತಿಯಾಗಿದೆ.
ತರುವಾಯ ತಾಲೂಕಿನ ಶಿಳ್ಳನೆರೆ ಹೋಬಳಿಯ ಸಿಂಧುಘಟ್ಟ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಅಂಗನವಾಡಿ ಕಟ್ಟಡವನ್ನು ಸಹ ಎಚ್ ಟಿ ಮಂಜು ಲೋಕಾರ್ಪಣೆಗೊಳಿಸಿದರು.
ತಾಲೂಕಿನ ಶೀಳನೆರೆ ಹೋಬಳಿಯ ಸಿಂಧುಘಟ್ಟ ಗ್ರಾಮದಲ್ಲಿ ಶಾಲಾವರಣದಲ್ಲಿ ಜಿಲ್ಲಾ ಪಂಚಾಯತ್, ಮಂಡ್ಯ ತಾಲೂಕು ಪಂಚಾಯತ್, ಕೆಆರ್ಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ವತಿಯಿಂದ 14 ವರ್ಷ ವಯೋಮಾನದ ಶೀಳನೆರೆ ಹೋಬಳಿ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ಶಾಸಕರು ಭಾಗವಹಿಸಿ ಧ್ವಜಾರೋಹಣ ನೆರವೇರಿಸಿದರು.
1 to 4 ಯಾವ ಮಕ್ಕಳು ಸಹ ಕ್ರೀಡೆ ಕರ್ಕೊಂಡು ಬರ್ತಿರ್ಲಿಲ್ಲ. 5th, 6th, 7th ನಾವು ಓದ್ತಿದ್ದಾಗ ಒಂದು ಕ್ರೀಡಾ ಕಾರ್ಯಕ್ರಮಕ್ಕೆ, ಹೋಬಳಿ ಮಟ್ಟದ ಕ್ರೀಡಾ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದು.
ತರುವಾಯ ಬೂಕನಕೆರೆ ಹೋಬಳಿಯ ಮಡುವಿನಕಾಡು ಗ್ರಾಮದಲ್ಲಿ 10 ಲಕ್ಷ ವೆಚ್ಚದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೂ ಕೂಡ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ಇಂದ ಮಳವಳ್ಳಿ ತಾಲೂಕು ವಡಕೆಪುರ ಗ್ರಾಮದ ಪಂಚಜನ್ಯ ಫಾರ್ಮ್ ಹೌಸ್ನ ಸಭಾಂಗಣದಲ್ಲಿ ನೂತನ ಮಳವಳ್ಳಿ ಅಲಯನ್ಸ್ ಸಂಸ್ಥೆಯ ಘಟಕಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆಟಿ ಹನುಮಂತು ಉದ್ಘಾಟಿಸಿದರು. ಜಿಲ್ಲಾ ರಾಜ್ಯಪಾಲ ಎಚ್ ಮಾದೇಗೌಡ ನೂತನ ಸದಸ್ಯರು ಹಾಗೂ ಪದಾಧಿಕಾರಿಗಳಿಗೆ ಅಲಯನ್ಸ್ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು.
ಸಾಧ್ಯವಾದ ಮಟ್ಟಿಗೆ ಅಲಯನ್ಸ್ ನೀತಿ ಸಂಹಿತೆಯನ್ನು ಪಾಲಿಸುತ್ತೇನೆ. ಕ್ಲಬ್ಬಿನ ಎಲ್ಲ ಸಭೆಗಳಲ್ಲಿ ಭಾಗವಹಿಸಿ ನನಗೆ ವಹಿಸುವ ಯಾವುದೇ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸುತ್ತೇನೆ.
ಮಳವಳ್ಳಿ ಅನುಸಂಸ್ಥೆಯ ನೂತನ ಅಧ್ಯಕ್ಷರಾದ ಎಸ್ ರವೀಂದ್ರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಸಮಾರಂಭದಲ್ಲಿ ಒಂದನೇ ಉಪರಾಜ್ಯಪಾಲ ಕೆಆರ್ ಶಶಿಧರ, ಎರಡನೇ ಉಪರಾಜ್ಯಪಾಲರಾದ ಕೆಎಸ್ ಚಂದ್ರಶೇಖರ್, ಪ್ರೊಫೆಸರ್ ಡೇವಿಡ್, ಸಂಪುಟ ಕಾರ್ಯದರ್ಶಿ ವಿಎಸ್ ನಾಗರಾಜು, ಸಂಪುಟ ಖಜಾಂಚಿ ಮಹೇಶ್, ಉಪಾಧ್ಯಕ್ಷರಾದ ಪುಟ್ಟಸ್ವಾಮಿ, ಕಾರ್ಯದರ್ಶಿ ಬಸವಲಿಂಗೇಗೌಡ, ಖಜಾಂಚಿ ಮರುಸ್ವಾಮಿ ಸೇರಿದಂತೆ ಕ್ಲಬ್ನ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಹನುಮಂತರವರು, ಲಾಭರಹಿತ ರಾಜಕೀಯ ಸರ್ಕಾರ ಸೇವಾ ಸಂಸ್ಥೆಯಾಗಿದ್ದು ಇದರ ಮುಖ್ಯ ಉದ್ದೇಶ ಸ್ನೇಹ ಮತ್ತು ಸೇವೆಯಾಗಿದೆ ಅಂತ ಅವರು ಹೇಳಿದರು.
ಅನ್ನುವಂಥ ಮಾತನ್ನು ಕೇಳ್ತಾರೆ. ಅಂತಂದ್ರೆ ಯಾವುದೇ ಸಂಸ್ಥೆ ಸೇರಿದ್ರೆ ನಮಗಿನ್ನ ಅದ್ರ ಏನಾದ್ರು ಕೂಡ ಒಂದಷ್ಟು ಲಾಭ ಬರುತ್ತಾ ಅಂತಕ್ಕಂಥದ್ದು ಈ ಜನಗಳ ಮನಸ್ಸಿನಲ್ಲಿ ಬಂದ್ಬಿಟ್ಟಿದೆ. ಇದು ನಾನು ಹೇಳ್ದಂಗೆ ಇದು ಲಾಭರಹಿತ ಸರ್ಕಾರೇತರ ಸಂಸ್ಥೆ, ಅಂದ್ರೆ NGO ಅಂತ ಹೇಳ್ತಾರೆ. ಅಂತ ಒಂದು ಸಂಸ್ಥೆ. ಇದರಲ್ಲಿ ಸೇವೆನೇ ಪ್ರಮುಖ, ಒಂದು ಸ್ನೇಹ, ಎರಡು ಸೇವೆ. ಮತ್ತೆ ಈ ಸಂಸ್ಥೆಗೆ ತಾವೆಲ್ಲ ಸೇರೋದ್ರ ಮುಖಾಂತರ ತಾವು ನಾಯಕತ್ವ ಗುಣವನ್ನ ಬೆಳೆಸ್ಕೋಬಹುದು. ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಜನಗಳ ಜೊತೆ ಯಾವ ರೀತಿ ಒಂದು ವ್ಯವಹರಿಸಬೇಕು ಅನ್ನೋದನ್ನು ಕೂಡ ತಾವು ಈ ಸಂಸ್ಥೆ ಕಲಿಸ್ಕೊಡುತ್ತೆ. ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಮಾನವೀಯತೆಯನ್ನು ಕಲಿಸ್ಕೊಡ್ತಕ್ಕಂಥ ಸಂಸ್ಥೆ ಇದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ.
ಮತ್ತೆ ಇದು ಈಗಾಗಲೇ ಗೌಡ್ರು ಹೇಳಿದಾಗೆ ಇದು ಇಂಡಿಯಾದಲ್ಲೇ ಹುಟ್ಟಿರ್ತಕ್ಕಂಥದ್ದು. ಸುಮಾರು 32 ದೇಶಗಳಿಗೆ ಇಂಡಿಯಾದಲ್ಲಿ ಹುಟ್ಟಿ 32 ದೇಶಗಳಲ್ಲಿ ಈಗಾಗಲೇ ತನ್ನ ಶಾಖೆಗಳನ್ನು ಹೊಂದಿರತಕ್ಕಂಥದ್ದು. ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಸಂಸ್ಥೆ ಭಾರತದಲ್ಲಿ ಯಾವುದಾದ್ರೂ ಇದೆ ಅಂತಂದರೆ ಅದು ಅಲಯನ್ಸ್ ಸಂಸ್ಥೆ ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಈಗಾಗಲೇ 2000 ಕ್ಲಬ್ಗಳಿದ್ದಾವೆ. ಹತ್ತತ್ರ ಇನ್ನೇನು 2 ಲಕ್ಷ ಸದಸ್ಯತ್ವ ದಾಟ್ತಾ ಇದೀವಿ ನಾವು. ಇನ್ನೊಂದು 5-6 ವರ್ಷದಲ್ಲಿ 15-20 ಲಕ್ಷ ಸದಸ್ಯರು ಈ ಸಂಸ್ಥೆಯನ್ನು ಸೇರ್ಕೋತಾರೆ. ಯಾಕೆ ಅಂತಂದರೆ ಕೇವಲ 1,000 ರೂಪಾಯಿ ಫೀಸ್ಗೆ ಯಾರು ಕೂಡ ಸದಸ್ಯತ್ವವನ್ನು ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಕೊಡೋದಿಲ್ಲ. ಅದು ಅಲ್ಲದೆ ಇದರಲ್ಲಿ ನಮ್ಮ ಸಂಸ್ಥೆಯಲ್ಲಿ ಏನಪ್ಪ ಅಂತಂದರೆ LMF ಅಂತಂದರೆ ಒಂದು permanent membership, life membership fellow ಅಂತ ಹೇಳಿ LMF ಅಂತಂದ್ರೆ. ಇದು ತಾವು ಒಂದು ಬಾರಿ 7,500 ರೂಪಾಯಿ ಕಟ್ಬಿಟ್ರೆ ನೀವು ಅಜೀವ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.